ನಮಸ್ಕಾರ ಬಂಧುಗಳೇ, ಇವತ್ತು ನಾನು ಗುಂಡ್ಲುಪೇಟೆಯ ನಮ್ಮ ನೀರ್ ಸಾಬ್ರವರ ಏನು ಸಮಾಧಿ ಹತ್ರ ಬಂದು ಅವರ ಆಶೀರ್ವಾದದೊಂದಿಗೆ ಒಂದು ವಿಷಯವನ್ನು ತಮ್ಮಲ್ಲಿ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಆತ್ಮೀಯ ಯುವಕರೇ, ಹೊಸದಾಗಿ ಏನು ಈ ಒಂದು ಗ್ರಾಮ ಪಂಚಾಯತ್ ವ್ಯವಸ್ಥೆಯಲ್ಲಿ ನಾವು ಬರಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಇವತ್ತು ಸಾಕಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮದೇ ಆದಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸುವುದರ ಮುಖೇನ ಈ ವ್ಯವಸ್ಥೆ ಸರಿಯಿಲ್ಲ, ಈ ಹಿಂದಿದ್ದಿರ್ತಕ್ಕಂತಹ ಸದಸ್ಯರು ಸರಿಯಾಗಿ ಕೆಲಸ ಮಾಡಿಲ್ಲ, ನಾನು ಈ ವ್ಯವಸ್ಥೆಯಲ್ಲಿ ಏನಾದ್ರು ಬದಲಾವಣೆ ತರ್ತೀನಿ ಅನ್ನುವಂತಹ ಮನಸ್ಥಿತಿಯೊಂದಿಗೆ ನೀವು ಹೊರಟಂತ ಸಂದರ್ಭದಲ್ಲಿ ಏನು ದೂಷಣೆಯನ್ನ ಮಾಡ್ತಾ ಬರ್ತಾ ಇದ್ದೀವಿ, ದೋಷಾರೋಪ ಪಟ್ಟಿಗಳನ್ನ ಕೊಡ್ತಾ ಬರ್ತಾ ಇದ್ದೇವೆ, ಅದನ್ನ ದಯಮಾಡಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಈ ವ್ಯವಸ್ಥೆಯನ್ನ ಅರ್ಥೈಸಿಕೊಂಡು ತದನಂತರದಲ್ಲಿ ಆ ದೋಷ ಪಟ್ಟಿಗಳನ್ನ ತಾವು ಹೇಳುವಂತ ಪ್ರಯತ್ನ ಮಾಡಿದ್ರೆ ಸೂಕ್ತ ಅನ್ನುವಂಥದ್ದು ನನ್ನ ಒಂದು ಚಿಕ್ಕ ಸಲಹೆ. ಯಾಕೆ ಅಂದ್ರೆ ನನಗೂ ಕೂಡ ಈ ಪಂಚಾಯತ್ ವ್ಯವಸ್ಥೆ ಹೊಸದಾಗಿತ್ತು ಈ 5 ವರ್ಷದ ಹಿಂದೆ. ತದನಂತರದಲ್ಲಿ ಈ ಪಂಚಾಯತ್ ವ್ಯವಸ್ಥೆ ಬಗ್ಗೆ ಸಾಕಷ್ಟು ವಿಷಯಗಳನ್ನ ತಿಳಿಯುವಂತಹ ಪ್ರಯತ್ನ, ಹಂಬಲ ನನ್ನದಾದ್ದರಿಂದ ನಾನು ಈ ಪಂಚಾಯತ್ ವ್ಯವಸ್ಥೆಯಲ್ಲಿ ಬಂದು ಒಂದಿಷ್ಟು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಮಹಾ ಒಕ್ಕೂಟದ ಪದಾಧಿಕಾರಿಗಳ ಜೊತೆಯಲ್ಲಿ ಸೇರಿಕೊಂಡು ಏನು ಕಾಯ್ದೆ ಇದೆ, ಏನು ಕಾನೂನಿದೆ, ಪಂಚಾಯತ್ ವ್ಯವಸ್ಥೆ ಅಂದ್ರೆ ಏನು, ಅಬ್ದುಲ್ ನಜೀರ್ ಸಾಬ್ರವರು ಕರ್ನಾಟಕ ರಾಜ್ಯದಲ್ಲಿ ಪಂಚಾಯತ್ ವ್ಯವಸ್ಥೆಯನ್ನ ಜಾರಿ ಮಾಡಲಿಕ್ಕೆ ತೆಗೆದುಕೊಂಡಂತಹ ನಿರ್ಧಾರವೇನು, ಯಾಕೆ ಅವರು ಆ ಪಂಚಾಯತ್ ವ್ಯವಸ್ಥೆಯನ್ನ ಜಾರಿ ಮಾಡುವ ನಿಟ್ಟಿನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ, ಇವೆಲ್ಲವನ್ನ ಅರ್ಥೈಸಿಕೊಂಡ ನಂತರದಲ್ಲಿ ನನಗನ್ನಿಸ್ತು, ಈ ವ್ಯವಸ್ಥೆಯನ್ನ ಶುರು ಮಾಡಿದ್ದು ನಾವೇ, ಈ ವ್ಯವಸ್ಥೆಯನ್ನ ಸರಿಪಡಿಸಬೇಕಾದವರು ನಾವೇ. ಹಾಗಾಗಿ ಈ ವ್ಯವಸ್ಥೆಯಲ್ಲಿ ಯಾರೋ ಮಾಡಿದ್ದಾರೆ ಅನ್ನುವಂತಹ ದೋಷ ಪಟ್ಟಿಗಳ ಬದಲಾಗಿ ಈ ವ್ಯವಸ್ಥೆ ಸರಿ ಮಾಡಲಿಕ್ಕೆ ನಾವೆಲ್ಲರೂ ಏನು ನಮ್ಮ ಪಂಚಾಯತಲ್ಲಿರ್ತಕ್ಕಂತಹ ಒಂದು ಪಂಚಾಯತ್ ಅಂತ ತಗೊಂಡಾಗ ಇಡೀ ಪಂಚಾಯತಲ್ಲಿರ್ತಕ್ಕಂತಹ ಎಲ್ಲ ಹಳ್ಳಿಯ ಗ್ರಾಮಸ್ಥರು ನಾವೆಲ್ಲ ಸೇರ್ಕೊಂಡು ಏನೆಲ್ಲ ಜವಾಬ್ದಾರಿ ತಗೋಬೇಕು ಅನ್ನೋ ನಿಟ್ಟಿನಲ್ಲಿ ಸಾಗಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮದೊಂದು ಹೊಸ ಪ್ರಯತ್ನ ಇಲ್ಲಿಂದ ಶುರುವಾಗ್ತಾ ಇದೆ ಸ್ನೇಹಿತರೆ.